ವೀಕ್ಷಕರೇ, ಮೊಟ್ಟೆ ತಿಂದಾಗ ಅದು ನಮ್ಮ ಶರೀರದ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನೋದು ನಿಮಗೆ ಗೊತ್ತಾ? ಒಂದು ವೇಳೆ ಪ್ರತಿದಿನ ಮೊಟ್ಟೆ ತಿಂದ್ರೆ ಅದರ ಎಫೆಕ್ಟ್ ಹೇಗಿರುತ್ತೆ ಅನ್ನೋದು ನಿಮಗೆ ತಿಳಿದಿದೆಯಾ? ಒಂದು ವೇಳೆ ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನೀವು ತಿಳ್ಕೊತೀರಿ. ಅಷ್ಟೇ ಅಲ್ಲ, ಮೊಟ್ಟೆಯ ಬಗ್ಗೆ ಕೇಳಿರುವ ಅನೇಕ ತಪ್ಪು ಮಾಹಿತಿಗಳಿಗೂ ಈ ವಿಡಿಯೋದಲ್ಲಿ ನೀವು ಉತ್ತರ ಕಂಡುಕೊಳ್ತೀರಿ. ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ. ಮಾಹಿತಿ ಇಷ್ಟವಾದ್ರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ವೀಕ್ಷಕರೇ, ಎಷ್ಟೋ ಪೋಷಕಾಂಶಗಳನ್ನ ಹೊಂದಿರುವ ಮೊಟ್ಟೆಯನ್ನು ಸೂಪರ್ ಫುಡ್ ಎಂದರೆ ತಪ್ಪಾಗಲಾರದು. It is a perfect and complete food. ಆದ್ರೆ ಈ ಮೊಟ್ಟೆಯ ಮೇಲೆ ಸಾಕಷ್ಟು ಅಪವಾದಗಳನ್ನ ಸೃಷ್ಟಿಸುವ ಮೂಲಕ ಮೊಟ್ಟೆಯನ್ನ ಜನರಿಂದ ದೂರ ಇಡುವ ಪ್ರಯತ್ನಗಳು ನಡೆಯುತ್ತಿವೆ. ಯಾವ ರೀತಿ ಅಂದ್ರೆ, ಹೆಚ್ಚಾಗಿ ಮೊಟ್ಟೆ ತಿಂದ್ರೆ ಬಾಡಿ ಹೀಟ್ ಆಗಿ ಪೈಲ್ಸ್ ನಂತಹ ಸಮಸ್ಯೆ ಬರುತ್ತೆ ಅಂತಾರೆ. ಅಷ್ಟೇ ಅಲ್ಲದೆ ಅಧಿಕ ರಕ್ತದೊತ್ತಡ ಮತ್ತು ಬೊಜ್ಜು ಸಮಸ್ಯೆ ಕೂಡ ಕಾಡುತ್ತದೆ ಅಂತಾರೆ. ಈ ರೀತಿಯ ಅನೇಕ ಅಪವಾದಗಳು ಮೊಟ್ಟೆಯ ಮೇಲಿವೆ. ಇವೆಲ್ಲ ನಿಜವೋ ಅಥವಾ ಸುಳ್ಳು ಎಂಬುದನ್ನ ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತೀರಿ. ಮತ್ತೇಕೆ ತಡ, ವಿಡಿಯೋ ಶುರು ಮಾಡೋಣ. ಸಂಡೇ ಆರ್ ಮಂಡೇ ಡೈಲಿ ಒಂದು ಮೊಟ್ಟೆ ತಿನ್ನಬೇಕು. ಇದರಲ್ಲಿರುವ ಪ್ರತಿಯೊಂದು ಅಂಶಗಳನ್ನ ತಿಳಿದುಕೊಂಡ ಬಳಿಕ ಈ ಮಾತು ನಿಜ ಅಂತೀರಿ. ನಮ್ಮ ಬಾಡಿಗೆ ಬೇಕಾದ ಅಷ್ಟು ಪೋಷಕಾಂಶಗಳು ಮೊಟ್ಟೆಯಲ್ಲಿ ಸಿಗುತ್ತದೆ. ಹೀಗಾಗಿ ಇದನ್ನ ಸೂಪರ್ ಫುಡ್ ಅಂತಾರೆ. ಆರೋಗ್ಯಕರ ವ್ಯಕ್ತಿಯ ದೇಹಕ್ಕೆ ಬೇಕಾದ ಎಲ್ಲಾ ನ್ಯೂಟ್ರಿಷನ್ ಮೊಟ್ಟೆಯಲ್ಲಿದೆ. Vitamins, protein, minerals, good fat ಸೇರಿದಂತೆ ಅನೇಕ ಬಗೆಯ ಪೋಷಕಾಂಶಗಳು ಮೊಟ್ಟೆಯಲ್ಲಿವೆ. ಒಂದು ದೊಡ್ಡ ಮೊಟ್ಟೆಯಲ್ಲಿ 15%ರಷ್ಟು ವಿಟಮಿನ್ B12, 6%ರಷ್ಟು ವಿಟಮಿನ್ ಎ, 9%ರಷ್ಟು ಫಾಸ್ಫರಸ್, 22%ರಷ್ಟು ಸೆಲೆನಿಯಂ ಸೇರಿದಂತೆ ಬಾಡಿಗೆ ಉಪಯೋಗವಾಗುವ ವಿಟಮಿನ್ಸ್ ಮತ್ತು ಮಿನರಲ್ಸ್ ಮೊಟ್ಟೆಯಲ್ಲಿದೆ. ಅಷ್ಟೇ ಅಲ್ಲ, ಮೊಟ್ಟೆಯಲ್ಲಿ folate, iron, potassium, vitamin E, vitamin B6, vitamin K, vitamin D, manganese ಮತ್ತು ಕ್ಯಾಲ್ಸಿಯಂ ಮಾತ್ರವಲ್ಲದೆ ಮೊಟ್ಟೆಯಲ್ಲಿ 70 ಕ್ಯಾಲರಿ, 6 ಗ್ರಾಂ ಪ್ರೋಟೀನ್ಸ್, 5 ಗ್ರಾಂ ಫ್ಯಾಟ್ ಇದೆ. ವೀಕ್ಷಕರೇ, ಮೊಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶಗಳು yolkನಲ್ಲಿದೆ. Yolk ಅಂದ್ರೆ ಏನು ಅಂತ ಕನ್ಫ್ಯೂಸ್ ಆಗಬೇಡಿ. ಮೊಟ್ಟೆಯಲ್ಲಿರುವ ಹಳದಿ ಭಾಗ, ಮೊಟ್ಟೆಯಲ್ಲಿರುವ ಬಿಳಿ ಭಾಗದಲ್ಲಿ ಪ್ರೋಟೀನ್ಸ್ ಇದೆ. ಅನೇಕ ಮಂದಿ yolk ತೆಗೆದಿಟ್ಟು ಬಿಳಿ ಭಾಗ ಮಾತ್ರ ತಿಂತಾರೆ. ಏಕೆಂದ್ರೆ yolk ತಿಂದರೆ ಬೊಜ್ಜು ಮತ್ತು ಅಧಿಕ ರಕ್ತದೊತ್ತಡ ಬರುತ್ತದೆ ಎಂಬ ಭಾವನೆ ಅನೇಕ ಮಂದಿಯಲ್ಲಿದೆ. ಆದ್ರೆ ಇದೆಲ್ಲ ಅಪವಾದ ಮಾತ್ರವೇ. ನೀವು ಪ್ರತಿದಿನ ಒಂದು ಮೊಟ್ಟೆಯನ್ನ yolk ಸಮೇತ ತಿಂದಲ್ಲಿ ಯಾವುದೇ ಹಾನಿಯಾಗುವುದಿಲ್ಲ. ಬೇಯಿಸಿದ ಮೊಟ್ಟೆ ಮತ್ತು ಆಮ್ಲೆಟ್ ತಿಂದರೆ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಆದರೆ ಅಧಿಕ ಮಸಾಲೆಯಿಂದ ಕೂಡಿದ ಸಾಂಬಾರ್ನೊಂದಿಗೆ ಮೊಟ್ಟೆ ತಿಂದರೆ ನಷ್ಟವಾಗುತ್ತದೆ. ನಾವು ಸಾಂಬಾರ್ಗೆ ಬಳಸುವ ಎಣ್ಣೆ ಮತ್ತು ಮಸಾಲೆಗೆ ಹೋಲಿಸಿದರೆ ಮೊಟ್ಟೆ ತುಂಬಾ ಒಳ್ಳೆಯದು.
ಒಂದು ವೇಳೆ ಪ್ರತಿದಿನ 2 ಮೊಟ್ಟೆ ತಿನ್ನಬೇಕು ಅಂದ್ಕೊಂಡ್ರೆ ಒಂದನ್ನ yolk ಸಮೇತ, ಇನ್ನೊಂದನ್ನ ವಿತೌಟ್ yolk ಸೇವಿಸಿ. ಒಂದು ವೇಳೆ ಇದು ಇಷ್ಟವಾಗಲ್ಲ ಅಂದ್ರೆ ಒಂದು ದಿನ yolk ಸಮೇತ 2 ಮೊಟ್ಟೆ, ಮತ್ತೊಂದು ದಿನ ವಿತೌಟ್ yolk 2 ಮೊಟ್ಟೆ ತಿನ್ನಬಹುದು. ಈ ಎರಡೂ ಪದ್ಧತಿ ಅನುಸರಿಸಿದ್ರೆ ಯಾವುದೇ ಹಾನಿಯಾಗದು. ಒಂದು ವೇಳೆ ನೀವು ಬಾಡಿ ಬಿಲ್ಡರ್ ಆಗಿದ್ರೆ ಪ್ರತಿದಿನ ಸಾಕಷ್ಟು ಮೊಟ್ಟೆ ತಿನ್ನಬೇಕಾಗುತ್ತದೆ. ಆದ್ರೆ yolk ಇಲ್ಲದೆಯೇ ತಿನ್ನಬೇಕು, ಇಲ್ಲವಾದಲ್ಲಿ ನಿಮ್ಮ ಬಾಡಿಗೆ ಹಾನಿಯಾಗಬಹುದು. Eggs do not increase cholesterol. ಮೊಟ್ಟೆಯನ್ನು ಹೆಚ್ಚಾಗಿ ತಿಂದರೆ ಕೊಲೆಸ್ಟ್ರಾಲ್ ಅನ್ನೋದು ಹೆಚ್ಚಾಗುತ್ತದೆ ಎಂಬುದು ಅನೇಕ ಮಂದಿಯ ಭಾವನೆಯಾಗಿದೆ. ಸ್ವಲ್ಪ ಮಟ್ಟಿಗೆ ನಿಜವೇ, ಏಕೆಂದ್ರೆ ಮೊಟ್ಟೆಯಲ್ಲಿ ಕೊಲೆಸ್ಟ್ರಾಲ್ 212 mg ವರೆಗೂ ಇದೆ. ನಮಗೆ ಪ್ರತಿದಿನ ಬೇಕಾಗಿರುವ ಕೊಲೆಸ್ಟ್ರಾಲ್ಗಿಂತ ಇದು ಹೆಚ್ಚಿದೆ. ಆದರೆ ಮೊಟ್ಟೆಯಲ್ಲಿರುವ ಕೊಲೆಸ್ಟ್ರಾಲ್ ರಕ್ತದಲ್ಲಿರುವ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಸುವುದಿಲ್ಲ ಎಂಬ ವಿಷಯವನ್ನ ಕೂಡ ತಿಳಿಯಬೇಕು. ಕೆಲ ಅಧ್ಯಯನಗಳ ಪ್ರಕಾರ 70% ಮಂದಿಯಲ್ಲಿ ಮೊಟ್ಟೆ ತಿಂದರೂ ಕೊಲೆಸ್ಟ್ರಾಲ್ನಲ್ಲಿ ಯಾವುದೇ ಬದಲಾವಣೆ ಕಂಡು ಬಂದಿಲ್ಲ. ಆದರೆ ಒಬ್ಬೊಬ್ಬರಿಗೂ ಒಂದೊಂದು ಶರೀರ ತತ್ವ ಇದೆ. ಕೆಲವರಲ್ಲಿ ಇದು ಭಿನ್ನವಾಗಿದೆ. ಅಂತವರಲ್ಲಿ ಮೊಟ್ಟೆ ತಿಂದರೆ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತದೆ. ಒಂದು ವೇಳೆ ಮೆಟಬಾಲಿಸಂ ತಟಸ್ಥವಾಗಿದ್ದರೆ ಮತ್ತು ತುಂಬಾ ಹೊತ್ತು ಕೂತು ಕೆಲಸ ಮಾಡುವವರಿಗೆ ಮೊಟ್ಟೆಯ ಕೊಲೆಸ್ಟ್ರಾಲ್ ಹಾನಿ ಉಂಟು ಮಾಡುತ್ತದೆ. ಏಕೆ ಹಾನಿ ಉಂಟು ಮಾಡುತ್ತದೆ ಅಂದ್ರೆ ಅವರಲ್ಲಿ ಕೊಲೆಸ್ಟ್ರಾಲ್ ಹೆಚ್ಚಾಗಿರುತ್ತದೆ. ವೀಕ್ಷಕರೇ, ಮೊಟ್ಟೆಯಲ್ಲಿ ಒಮೆಗಾ ಫ್ಯಾಟಿ ಆಸಿಡ್ ಕೂಡ ಇದೆ. ಫ್ಯಾಟ್ ಅಂತ ಹೇಳುತ್ತಿದ್ದಂತೆ ಭಯಪಡಬೇಡಿ. ಮೊಟ್ಟೆಯಲ್ಲಿರೋದು ಒಮೆಗಾ 3 ಫ್ಯಾಟಿ ಆಸಿಡ್. ಇದು ನಿಮ್ಮ ರಕ್ತ ಚಲನೆ ಮತ್ತು ಹೃದಯದ ಬಡಿತವನ್ನ ಕಂಟ್ರೋಲ್ ಮಾಡುತ್ತದೆ. ರಕ್ತನಾಳಗಳನ್ನ ಆರೋಗ್ಯವಾಗಿ ಇಡುತ್ತದೆ. ಇದರಿಂದ ರಕ್ತ ಪರಿಚಲನೆ ಚೆನ್ನಾಗಿರುತ್ತದೆ. ಪ್ರತಿದಿನ ಮೊಟ್ಟೆ ತಿಂದರೆ ಹೃದಯ ಸಂಬಂಧಿ ಕಾಯಿಲೆ ಕಡಿಮೆಯಾಗುತ್ತದೆ ಎಂದು ಅಧ್ಯಯನದಿಂದ ತಿಳಿದು ಬಂದಿದೆ. ಆದರೆ ಮಸಾಲೆಯುಕ್ತ ಮೊಟ್ಟೆ ತಿಂದರೆ ಹೃದಯಕ್ಕೆ ಹಾನಿ ಉಂಟಾಗುತ್ತದೆ. Eggs makes mind health. ಮೊಟ್ಟೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೋಲಿನ್ ಅಂಶವಿದೆ. ಮೊಟ್ಟೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೋಲಿನ್ ಅಂಶವಿದೆ. ಇದು ಮೆದುಳಿನ ಊತವನ್ನ ತಗ್ಗಿಸುತ್ತದೆ ಮತ್ತು ಮೆದುಳು ಚುರುಕಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಬ್ರೈನ್ ಸೆಲ್ಸ್ನ ಕಮ್ಯುನಿಕೇಶನ್ ಕೂಡ ಬಲಪಡಿಸುತ್ತದೆ. ಅಷ್ಟೇ ಅಲ್ಲದೆ ನರಗಳ ಸಮಸ್ಯೆ ಮತ್ತು ಹೃದಯ ಕಾಯಿಲೆಗಳನ್ನ ಸಹ ತಗ್ಗಿಸುತ್ತದೆ. ಗರ್ಭಿಣಿ ಮಹಿಳೆಯರಿಗೂ ಕೂಡ ತುಂಬಾ ಉಪಯೋಗವಾಗುತ್ತದೆ. ಒಂದು ಮೊಟ್ಟೆಯಲ್ಲಿ ಸುಮಾರು 147 mg choline ಇರುತ್ತದೆ. ಒಂದು ವೇಳೆ ನಿಮ್ಮ ಮೆದುಳು ಚುರುಕಾಗಿ ಕೆಲಸ ಮಾಡಬೇಕು ಅಂದುಕೊಂಡ್ರೆ ಪ್ರತಿದಿನ ಒಂದು ಮೊಟ್ಟೆಯನ್ನ ತಪ್ಪದೆ ತಿನ್ನಿ. Egg helps to weight loss. ಮೊಟ್ಟೆ ತಿನ್ನುವುದರಿಂದ ಬೊಜ್ಜು ಬರುತ್ತೆ ಅನ್ನೋದು ಒಂದು ದೊಡ್ಡ ಅಪವಾದ. ಒಂದು ವೇಳೆ ನೀವು ಸರಿಯಾದ ಡಯಟ್ ಮೇಂಟೈನ್ ಮಾಡಿದ್ರೆ ನಿಮ್ಮ ಬೊಜ್ಜು ಕರಗಿಸಲು ಮೊಟ್ಟೆ ತುಂಬಾ ಸಹಾಯ ಮಾಡುತ್ತದೆ. ಕಡಿಮೆ ಕ್ಯಾಲರಿ ಹೊಂದಿರುವ ಆಹಾರಗಳಲ್ಲಿ ಮೊಟ್ಟೆ ಕೂಡ ಒಂದು. ಇದರಲ್ಲಿ ಸಾಕಷ್ಟು ನ್ಯೂಟ್ರಿಷನ್ ಕೂಡ ಇದೆ. ನೀವು ಬ್ರೇಕ್ಫಾಸ್ಟ್ ಅಲ್ಲಿ ಪ್ರತಿದಿನ ಮೊಟ್ಟೆ ತಿಂದರೆ ಸಾಕಷ್ಟು ಕ್ಯಾಲರಿಗಳನ್ನ ತಗ್ಗಿಸಬಹುದು. ಅಷ್ಟೇ ಅಲ್ಲ, ದಿನವಿಡೀ ಆಕ್ಟಿವ್ ಆಗಿ ಇರಬಹುದು. ನೀವು ಮೊಟ್ಟೆಯನ್ನ ಬೇಯಿಸಿ ಆಮ್ಲೆಟ್ ಮಾಡಿ ತಿನ್ನಿ, ಆದ್ರೆ ಸಾಂಬಾರ್ ಅಥವಾ ಮಸಾಲೆ ಜೊತೆ ತಿನ್ನಬೇಡಿ. ಮೊಟ್ಟೆ ಪ್ರೋಟೀನ್ ಆಗರ. ಮೊಟ್ಟೆಯಲ್ಲಿ ಅತ್ಯಧಿಕ ಪ್ರೋಟೀನ್ ಇದೆ. ದೇಹದ ಫಿಟ್ನೆಸ್ ಕಾಪಾಡಿಕೊಳ್ಳಲು ಪ್ರೋಟೀನ್ ತುಂಬಾನೇ ಮುಖ್ಯ. ಹೀಗಾಗಿ ಪ್ರೋಟೀನ್ ಬೇಕು ಅಂದ್ರೆ ಮೊಟ್ಟೆಯನ್ನ ತಿನ್ನಿ.
Eggs makes healthy hearts. ಮೊಟ್ಟೆ ಹೃದಯದ ಕಾಯಿಲೆಯನ್ನ ತಗ್ಗಿಸಲು ತುಂಬಾನೇ ಸಹಾಯ ಮಾಡುತ್ತದೆ. ಎಷ್ಟೋ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣ ಬ್ಯಾಡ್ ಕೊಲೆಸ್ಟ್ರಾಲ್. ಈ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲ್ ಅನ್ನು ಮೊಟ್ಟೆ ಹೆಚ್ಚು ಮಾಡುತ್ತದೆ. ಇದರಿಂದ ಹೃದಯಕ್ಕೆ ಆರೋಗ್ಯ ಮತ್ತು ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ನಮ್ಮ ಸಂತೋಷವನ್ನು ತಂದುಕೊಡುವ ನಿಟ್ಟಿನಲ್ಲೂ Egg ಕೆಲಸ ಮಾಡುತ್ತದೆ. Egg helps to eyes. ಮೊಟ್ಟೆಯ yolkನಲ್ಲಿ vitamin A, lutein, zeaxanthin and zinc ಹೊಂದಿದೆ. ಲುಟಿನ್ ಅಂಶವು ಕಣ್ಣಿನ ಆರೋಗ್ಯವನ್ನ ಕಾಪಾಡುತ್ತದೆ. ಜಿಂಕ್ ಅಂಶವು ರೆಟಿನಾ ಕಾರ್ಯವನ್ನ ಉತ್ತಮಗೊಳಿಸುತ್ತದೆ. ಜಿಯಾಂಕ್ಸಿಂಥಿನ್ ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ರಕ್ಷಣೆ ಮಾಡುತ್ತದೆ. ವೃದ್ಧಾಪ್ಯದಲ್ಲಿ ನಿಮ್ಮ ಕಣ್ಣಿನ ಸಮಸ್ಯೆ ಬರಬಾರದು ಅಂದ್ರೆ ಪ್ರತಿದಿನ ಒಂದು ಮೊಟ್ಟೆಯನ್ನ ತಪ್ಪದೆ ತಿನ್ನಿ. Eggs helps to make strong bones. Vitamin D ಉಳ್ಳ ಆಹಾರ ಪದಾರ್ಥಗಳಲ್ಲಿ Egg ಕೂಡ ಒಂದು. ಮೂಳೆಗಳ ಬಲಕ್ಕೆ ಇದು ತುಂಬಾನೇ ಮುಖ್ಯ. ಅಷ್ಟೇ ಅಲ್ಲದೆ ಮೊಟ್ಟೆ ಫಾಸ್ಫರಸ್ ಮತ್ತು ಕ್ಯಾಲ್ಸಿಯಂ ಕೂಡ ಹೊಂದಿದೆ. ಇದು ಕೂಡ ಮೂಳೆಗಳನ್ನ ಬಲಶಾಲಿಯನ್ನಾಗಿ ಮಾಡಲು ಬಹಳ ಅವಶ್ಯಕ. ನಿಮಗೂ ಮತ್ತು ನಿಮ್ಮ ಮಕ್ಕಳಿಗೂ ದೃಢವಾದ ಮೂಳೆಗಳು ಬೇಕು ಅಂದ್ರೆ ಪ್ರತಿದಿನ ಒಂದು ಮೊಟ್ಟೆಯನ್ನ ತಪ್ಪದೆ ತಿನ್ನಿ. ವೀಕ್ಷಕರೇ, ಮೊಟ್ಟೆಯನ್ನ ಕೇವಲ ಒಂದು ದಿನಕ್ಕೆ ಸೀಮಿತ ಮಾಡದೆ ಪ್ರತಿ ವಾರವೂ ಮೊಟ್ಟೆಯನ್ನ ತಿನ್ನಿ. ಯಾರಾದ್ರೂ ಮೊಟ್ಟೆಯ ಅಪವಾದದ ಬಗ್ಗೆ ಮಾತನಾಡಿದ್ರೆ ಈ ವಿಡಿಯೋವನ್ನ ಕೊನೆಯವರೆಗೂ ತೋರಿಸಿ, ಅವರು ಕೂಡ ಮೊಟ್ಟೆಗೆ ಫ್ಯಾನ್ ಆಗಿಬಿಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್.